ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ನಿಷ್ಠೆಯ ಸೇವೆಗೆ ಭಾವಪೂರ್ಣ ಬೀಳ್ಕೊಡುಗೆ, ಚಾಲಕ ಸೈಯದ್ ದಾವೂದ್ ಅವರಿಗೆ ಗೌರವ ವಂದನೆ. ಅಧೀಕ್ಷಕ ಅಭಿಯಂತರರ ಕಚೇರಿಯಲ್ಲಿ ವಾಹನ ಚಾಲಕ ಸೈಯದ್ ದಾವೂದ್ ವಯೋನಿವೃತ್ತಿ ಬೀಳ್ಕೊಡುಗೆ ಸಮಾರಂಭ ಭಾವಪೂರ್ಣವಾಗಿ ನೆರವೇರಿತು. ಕೊಪ್ಪಳ ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಡ್ಯಾಂ ಕನಿನಿ ಅಧೀಕ್ಷಕ ಅಭಿಯಂತರರ ಕಚೇರಿಯಲ್ಲಿ ದೀರ್ಘಕಾಲ ಸೇವೆ ಸಲ್ಲಿಸಿದ ವಾಹನ ಚಾಲಕ ಶ್ರೀ ಸೈಯದ್ ದಾವೂದ್ ರವರು ಇಂದು ವಯೋನಿವೃತ್ತಿ ಹೊಂದಿದ ಸಂದರ್ಭದಲ್ಲಿ ಭಾವಪೂರ್ಣ ಬೀಳ್ಕೊಡುಗೆ ಸಮಾರಂಭವನ್ನ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಆರಂಭದಲ್ಲಿ ಶ್ರೀಮತಿ ಶಾಲಿನಿ ಶಿವಕುಮಾರ್ ಅವರು ಪ್ರಾರ್ಥನೆ ಗೀತೆ ಹಾಡುವ ಮೂಲಕ ಸಾಂಸ್ಕೃತಿಕ ನೆಲೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಪ್ರಸ್ತಾವನಾ ನುಡಿಗಳನ್ನು ಅಧೀಕ್ಷಕರಾಗಿರುವ ಶ್ರೀ ಕುಮಾರ್ ಅವರು ನುಡಿಸಿದರು ಮತ್ತು ಎಲ್ಲರನ್ನೂ ಹೃತ್ಪೂರ್ವಕವಾಗಿ ಸ್ವಾಗತಿಸಿದರು. ಬೀಳ್ಕೊಡುಗೆ ಸಮಾರಂಭದ ಅಧ್ಯಕ್ಷತೆಯನ್ನು ಅಧೀಕ್ಷಕ ಅಭಿಯಂತರರಾದ ಶ್ರೀ ಎಲ್ ಬಸವರಾಜ್ ವಹಿಸಿದ್ದರು. ಅವರು ಮಾತನಾಡುತ್ತಾ, ಶ್ರೀ ದಾವೂದ್ ಕಳೆದ ನಾಲ್ಕು ವರ್ಷಗಳಲ್ಲಿ ಯಾವಾಗ ಬೇಕಾದರೂ, ಯಾವುದೇ ಸಮಯದಲ್ಲಾದರೂ ಕೆಲಸದ ಕರೆಯೊಡನೆ ಎದೆಯದೆ ಮುನ್ನಡೆದು ನಿಷ್ಠೆಯಿಂದ ಸೇವೆ ಸಲ್ಲಿಸಿದ್ದಾರೆ. ಅವರ ಈ ಶ್ರದ್ಧಾ, ಬದ್ಧತೆ ಮತ್ತು ಶ್ರಮವನ್ನ ಮರೆಯಲಾಗದೆಂದು ಪ್ರಶಂಸಿಸಿದರು. ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಯಲ್ಲಪ್ಪರವರು ಚಾಲಕರ ಹುದ್ದೆಯ ಮಹತ್ವದ ಪಾತ್ರವನ್ನ ವಿವರಿಸುತ್ತಾ ತುರ್ತು ಪರಿಸ್ಥಿತಿಗಳಲ್ಲಿ ದಾವೂದ್ ಅವರ ಸೇವೆಯನ್ನು ಸ್ಮರಿಸಿದರು. ಅವರು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುತ್ತಾ, ದಾವೂದ್ ಅವರಂತಹ ಚಾಲಕರು ನಮ್ಮ ಕೆಲಸ ಕಾರ್ಯಗಳ ವೇಗಕ್ಕೆ ಅಡಿಪಾಯವಾಗಿದ್ದು, ಅವರನ್ನು ನಾವು ಸದಾ ಗೌರವದಿಂದ ನೆನಪಿಸಿಕೊಳ್ಳುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಚೇರಿಯ ಸಿಬ್ಬಂದಿಗಳು ಹಾಗೂ ಹಿತೈಷಿಗಳು ಶ್ರೀ ಸೈಯದ್ ದಾವೂದ್ ರವರಿಗೆ ಶಾಲು ಮತ್ತು ಹಾರವನ್ನ ಹಾಕಿ ಗೌರವ ಸಲ್ಲಿಸಿದರು. ಬಳಿಕ ಸ್ವತಃ ಸಮಾರಂಭದ ಕೇಂದ್ರ ಬಿಂದುವಾಗಿದ್ದ ಶ್ರೀ ಸೈಯದ್ ದಾವೂದ್ ಮಾತನಾಡುತ್ತಾ, ಈ ಬೀಳ್ಕೊಡುಗೆ ಕಾರ್ಯಕ್ರಮವು ನನಗೆ ಜೀವನದಲ್ಲೆಂದೂ ಮರೆಯಲಾಗದ ಖುಷಿಯನ್ನ ನೀಡಿದೆ. ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಎಂದು ಕೃತಜ್ಞತೆ ವ್ಯಕ್ತಪಡಿಸಿದರು. ಬೀಳ್ಕೊಡುಗೆ ಸಮಾರಂಭಕ್ಕೆ ಅಧ್ಯಕ್ಷತೆಯನ್ನು ಅಧೀಕ್ಷಕ ಅಭಿಯಂತರರು ವಹಿಸಿದ್ದರು. ಅವರು ತಮ್ಮ ಉಜ್ವಲ ಸೇವೆಯನ್ನತ್ತ ಶ್ರೀ ದಾವೂದ್ ಅವರ ಸೇವಾ ನಿರತಿಯನ್ನ ಸ್ಮರಿಸುತ್ತಾ ಅವರ ಶ್ರಮ ಹಾಗೂ ನಿಷ್ಠೆಗೆ ಅಭಿನಂದನೆ ಸಲ್ಲಿಸಿದರು. ಈ ಸಮಾರಂಭದಲ್ಲಿ ಮುಖ್ಯ ಅಭಿಯಂತರರು ಎಲ್ ಬಸವರಾಜ್, ಕಾರ್ಯಪಾಲಕ ಅಭಿಯಂತರರು ಶ್ರೀಮತಿ ಪ್ರೀತಿ ಪತ್ತಾರ್, ಸಹಾಯಕ ಆಡಳಿತಾಧಿಕಾರಿ ಕುಮಾರಸ್ವಾಮಿ, ತಾಂತ್ರಿಕ ಸಹಾಯಕರು ವಿನಾಯಕ ಬ್ಯಾಳ ಹುಣಸಿ ಮತ್ತು ಯಲ್ಲಪ್ಪ ಸಹಾಯಕ ಅಭಿಯಂತರರು ಸೈಯದ್ ನದೀಮುಲ್ಲಾ ಖಾದ್ರಿ ಲಿಂಗರಾಜ್, ಪ್ರಥಮ ದರ್ಜೆ ಸಹಾಯಕ ಸಚಿನ್, ದ್ವಿತೀಯ ದರ್ಜೆ ಸಹಾಯಕ ಬಸವರಾಜ್, ಗಣಕಯಂತ್ರ ಸಹಾಯಕರು ವಿವೇಕಾನಂದ, ಪ್ರಶಾಂತ್ ನಾಯಕ್, ಶರಣ ಹಾಗೂ ಕೇಂದ್ರ ಹಾಗೂ ಅಧಿಕ ಅಭಿಯಂತರರ ಕಚೇರಿಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವು ಭಾವಪೂರ್ಣ ವಾತಾವರಣದಲ್ಲಿ ಯಶಸ್ವಿಯಾಗಿ ನೆರವೇರಿತು.
ಈ ಮೂಲಕ ಕೇಳ್ತಾ ಅನಂತ ಧನ್ಯವಾದಗಳನ್ನು ತಿಳಿಸ್ಬಿಟ್ಟು ನಾನು ಎರಡು ಮಾತು ಮುಗಿಸ್ತೀನಿ.
ಈಗ ತಾನೇ ಆಗಮಿಸಿರತಕ್ಕಂಥ ಸಿ ಡ್ರೈವರ್ ಹನುಮಂತ ಅವರು ಶಾಲನ್ನು ಹಾಕಿಕೊಂಡು ಬರಲಿದ್ದಾರೆ. ಬಶೀರ್
ಏ ಬೇಟಾ, ಕಾಯ್ಕೆ ಸ್ವೀಟ್ ತಗೋ.
ಅಲ್ಲೇ ಯಾರಿಗ ಇಲ್ಲ, ಇದು ವಿಡಿಯೋ ಮಾಡಕತ್ತ. ಹಾಕ್ರಿ ಸರ್.
ಅವರು ವಹಿಸಿಕೊಳ್ಳಬೇಕೆಂದು ತಮ್ಮೆಲ್ಲರ ಪರವಾಗಿ ನಾನು ಕೋರಿಕೊಳ್ಳುತ್ತೇನೆ. ಚಪ್ಪಾಳೆ ಮೂಲಕ. ಹಾಗೂ ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರತಕ್ಕಂಥ ಶ್ರೀ ಸೈಯದ್ ದಾವೂದ್ ಇವರನ್ನು ನಾವು ಸ್ವಾಗತವನ್ನು ಕೋರ್ತೇನೆ. ಮೊದಲಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವ ಮುಂಚೆ ಪ್ರಾರ್ಥನೆ ಗೀತೆಯೊಂದಿಗೆ ಪ್ರಾರಂಭ ಮಾಡೋಣ. ಶ್ರೀಮತಿ ಶಾಲಿನಿ ಶಿವಕುಮಾರ್ ಅವರು ಪ್ರಾರ್ಥನೆ ಗೀತೆಯನ್ನು ಹಾಡಲಿದ್ದಾರೆ.
ಗಣಪತಿಯನ್ನ ಪಾಲಿಸೋ ಗಂಭೀರ, ಗಣಪತಿಯನ್ನ ಪಾಲಿಸೋ ಗಂಭೀರ. ಪಾರ್ವತಿ ನಂದನ ಸುಂದರ ವದನ, ಪಾರ್ವತಿ ನಂದನ ಸುಂದರ ವದನ, ಸರ್ವದಿ ಸುರ ವಂದೇ ಶಿರಬಾಗುವೆನ, ಸರ್ವದಿ ಸುರ ವಂದೇ ಶಿರಬಾಗುವೆನ, ಗಣಪತಿಯನ್ನ ಪಾಲಿಸೋ ಗಂಭೀರ. ಆದಿ ಪೂಜಿತ ನೀನು ಮೋದ ಭಕ್ತರಿಗಿತ್ತು, ಆದಿ ಪೂಜಿತ ನೀನು ಮೋದ ಭಕ್ತರಿಗಿತ್ತು, ಮಾಧವನಲ್ಲಿ ಮನ ಸದಾ ನಿಲ್ಲಿಸೋ ನೀ, ಗಣಪತಿಯನ್ನ ಪಾಲಿಸೋ ಗಂಭೀರ, ಗಣಪತಿಯನ್ನ ಪಾಲಿಸೋ ಗಂಭೀರ, ಗಣಪತಿಯನ್ನ ಪಾಲಿಸೋ ಗಂಭೀರ.
Thank you Shalini ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರುವಂತಹ ಶ್ರೀ ಎಲ್ ಬಸವರಾಜ್ ಸಾಹೇಬ್ರವರಿಗೆ ವಿ ಡಿವಿಷನ್ ಮೇಡಮ್ ಆಗಿರ್ತಕ್ಕಂಥ ಪತ್ತರ್ ಮೇಡಮ್ ಇಂದ ಹೂಗುಚ್ಛವನ್ನು ನೀಡಿ ಕೋರಿಕೊಳ್ತೇನೆ. ಚಪ್ಪಾಳೆಯನ್ನು ತಟ್ಟೋಣ ಎಲ್ಲರೂ. ಸೈಯದ್ ದಾವೂದ್ ಅವರ ಒಂದು ಕಿರು ಪರಿಚಯ. ಇವರ ಜನ್ಮ ದಿನಾಂಕ ಒಂದು ಆರು ಹತ್ತೊಂಬತ್ತು ನೂರ ಅರವತ್ತೈದರಿಂದ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಅವರು ವಯೋನಿವೃತ್ತಿ ಹೊಂದಲಿದ್ದಾರೆ. ಅಂದರೆ ಹಿಂದಿನ ದಿನ. ಇವರು ಒಂದು ಎಂಟು ಹತ್ತೊಂಬತ್ತು ನೂರ ತೊಂಬತ್ತೆಂಟರಂದು ಕಾಡಾ ಪ್ರಾಧಿಕಾರಿ ಅಭಿವೃದ್ಧಿ ಮುನಿರಾಬಾದ್ ಕಚೇರಿಯಲ್ಲಿ ವಾಹನ ಚಾಲಕರ ಹುದ್ದೆಗೆ ಜಾಯ್ನ್ ಆಗಿ, ತದನಂತರ ಮೂವತ್ತು ಒಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಂದು ಕಾಡಾ ಕಚೇರಿಯಿಂದ ಬಿಡುಗಡೆ ಹೊಂದಿ ವರ್ಗಾವಣೆಯೊಂದಿಗೆ ಒಂದು ಹತ್ತು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಈ ವೃತ್ತ ಕಚೇರಿಯಲ್ಲಿ ವಾಹನ ಚಾಲಕರಾಗಿ ಇದುವರೆಗೂ ಕಾರ್ಯನಿರ್ವಹಿಸಿ ಇಂದಿನದಂದು ವಯೋನಿವೃತ್ತಿ ಹೊಂದಲಿದ್ದಾರೆ. ಈಗ ಶ್ರೀ ದಾವೂದ್ ಅವರಿಗೆ ನಮ್ಮ ಅಧೀಕ್ಷಕ ಅಭಿಯಂತರವರು ಸುಮಾರು ನಾಲ್ಕು ಐದು ನಾಲ್ಕೂವರೆ ವರ್ಷ ಅವರಿಗೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.